ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja Digital news ವಾಹಿನಿ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮ್ಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಸ್ನೇಹಿತರೆ, ಕಾಂಗ್ರೇಸ್ ಸರ್ಕಾರ 2017ರಲ್ಲಿ ಆಗಸ್ಟ್ 15ರಂದು ಬಡಜನರು ಮತ್ತು ಮಧ್ಯಮ ವರ್ಗದವರು ಮತ್ತು ಕಡುಬಡವರನ್ನ ಗುರುತಿಸಿ ಇವರಿಗಾಗಿ ಬೆಂಗಳೂರಿನಾದ್ಯಂತ 175 ಇಂದಿರಾ ಕ್ಯಾಂಟೀನನ್ನು ಸ್ಥಾಪನೆ ಮಾಡ್ತೀವಿ. ಅದರಲ್ಲಿ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಹಲವಾರು ಇಂದಿರಾ ಕ್ಯಾಂಟಿನ್ ಉದ್ಘಾಟನೆಯಾಯಿತು. ಅದರಲ್ಲೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಹಲವು ಭಾಗಗಳಲ್ಲಿ ಇಂದಿರಾ ಕ್ಯಾಂಟಿನ್ ಉದ್ಘಾಟನೆ ಆಯಿತು. ಕೇವಲ 5 ರೂಪಾಯಿಗೆ ಬೆಳಗಿನ ತಿಂಡಿ ಮತ್ತು 10 ರೂಪಾಯಿಗೆ ಮುದ್ದೆ, ಅನ್ನ, ಸಾಂಬಾರ್ ಊಟವನ್ನು ಬೆಳಗ್ಗೆ ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿಯನ್ನು ಕೊಡುವುದರ ಮೂಲಕ ಇಂದಿರಾ ಕ್ಯಾಂಟೀನನ್ನು ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟನೆಗೊಳಿಸಿದರು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕುಮಾರಸ್ವಾಮಿ ಬಡಾವಣೆಯ ಒಂದು ಇಂದಿರಾ ಕ್ಯಾಂಟೀನ್ ಮತ್ತು ಅದರ ಪಕ್ಕದಲ್ಲೇ ಸ್ವಲ್ಪ ಅಳತೆಯ ದೂರದಲ್ಲೇ ಇರುವ Padmanabhanagar bus stand, Padmanabhanagar ward number 182ರ 15F bus ಸ್ಟಾಪಿನಲ್ಲಿರುವ ಒಂದು ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಅನೇಕ ಕೆಲವು ವರ್ಷಗಳಿಂದೀಚೆ ಕರೋನಾ ನಂತರದಲ್ಲಿ ಅದನ್ನು ಬಾಗಿಲಾಕಿದ್ದಾರೆ, ಅಂದರೆ ಕ್ಲೋಸ್ ಮಾಡಿದೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಬಳಿ ಇರುವ ಈ ಒಂದು ಇಂದಿರಾ ಕ್ಯಾಂಟೀನ್ ಕುಮಾರಸ್ವಾಮಿ ಲೇಔಟ್ನ ಕನಕದಾಸ ಉದ್ಯಾನವನದಲ್ಲಿರುವಂಥ ಇಂದಿರಾ ಕ್ಯಾಂಟೀನ್ಗಳನ್ನ ಕ್ಲೋಸ್ ಮಾಡಿದ್ದಾರೆ, ಅಂದರೆ ಮುಚ್ಚಿದ್ದಾರೆ. ಕಾರಣ ಗೊತ್ತಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಈ ಒಂದು ಇಂದಿರಾ ಕ್ಯಾಂಟೀನನ್ನು ಆದಷ್ಟು ಬೇಗ ಮರುಚಾಲನೆಗೊಳಿಸಿ, ಅಂದರೆ ರೀಓಪನ್ ಮಾಡಿಸಿ, ಇಲ್ಲಿರುವ ಕಡುಬಡವರು, ಮಧ್ಯಮ ವರ್ಗದವರು ಮತ್ತು ಅನೇಕ ದಿನಕೂಲಿ ನೌಕರರು ಬೆಳಗ್ಗೆ 5 ರೂಪಾಯಿಗೆ ತಿಂಡಿ ಮತ್ತು 10 ರೂಪಾಯಿಗೆ ಊಟವನ್ನು ತಗೊಳ್ತಿದ್ದಂಥ ವ್ಯವಸ್ಥೆಯನ್ನು ಮತ್ತು ಮುಂದುವರಿಸಬೇಕು. ಇದಕ್ಕೆ ಸಂಬಂಧಿಸಿದಂತಹ ಯಾರೇ ಆಗಿದ್ದರೂ ದಯವಿಟ್ಟು ಈ ವಿಡಿಯೋ ನೋಡಿ ಆದಷ್ಟು ಶೇರ್ ಮಾಡಿ. ಕುಮಾರಸ್ವಾಮಿ ಲೇಔಟ್ 181ನೇ ವಾರ್ಡಿನ ಕನಕದಾಸ ಉದ್ಯಾನವನದಲ್ಲಿರುವ ಒಂದು ಇಂದಿರಾ ಕ್ಯಾಂಟೀನ್ ಮತ್ತು ಪದ್ಮನಾಭನಗರ ವಾರ್ಡ್ನ 15F bus ಸ್ಟಾಪಿನಲ್ಲಿರುವ ಒಂದು ಕ್ಯಾಂಟೀನ್ ಉಪಯೋಗ ಇಲ್ಲದೆ, ಜನರ ಉಪಯೋಗಕ್ಕಿಲ್ಲದೆ ಸುಮ್ಮನೆ ಬೀಗ ಹಾಕಿದರೆ, ದಯಮಾಡಿ ಈ ಒಂದು ಕ್ಯಾಂಟೀನ್ನ ಚಾಲನೆಗೊಳಿಸಿ ಇಲ್ಲಿಯ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ವಿಡಿಯೋ ಮೂಲಕ ತಮ್ಮನ್ನು ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿದೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.